ಮಾವಿನ ದೋಸೆ ಅಂತ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ, ತರೋಣ.
ಮಾವನ್ ದೋಸೆನಾ? ಅದ್ಯಾವ್ದದು?
ಅದು ನಮ್ಮ ಹೋಟೆಲ್ ಸ್ಪೆಷಲ್.
ಯಾಕಂದ್ರೆ.
ಹಾಂ ತಗೋಬಪ್ಪ, ಎಷ್ಟು ಎಷ್ಟಿದೆಯೋ ತಗೊಬಂದ್ಬಿಟ್ಟು ಇಪ್ಪತ್ತೈದನೇ.
ಆಯ್ತು ಅಣ್ಣ, ಒಂದು ಇಪ್ಪತ್ತೈದು ಐತೆ ಅಣ್ಣ. ಆಯ್ತು ಅಣ್ಣ. ಹಾಂ.
ಬೆಳಿಗ್ಗೆ ಆರು ಗಂಟೆಗೆ ಭಾನುವಾರ ಮಾವಿನ ದೋಸೆ, ಅದ್ರ ಜೊತೆಗೆ ಹಳ್ಳಿ ಚಿಕನ್ನು, ಇತಕಬೇಳೆ ಚಿಕನು ಸೇರ್ಸ್ಕ ತಿಂತಾದ್ರೆ ಆಹಾ ಸ್ವರ್ಗ. ಇಲ್ಲಿ ನೋಡಿ ಮಟನ್ ಲೆಗ್ ಬಿರಿಯಾನಿ ತಿಂತಾರೆ ಕಳ್ದೋಯ್ತಾರೆ, ಆ ಲೆವೆಲ್ಗಿರುತ್ತೆ. ಇದು ಕೂಡ ಬೈ ಒನ್ ಗೆಟ್ ಒನ್ನೇ ಸರ್. ನಮ್ಮ ಹೋಟ್ಲಿಗೆ ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ಬಂದರೆ ದೋಸೆ ಇಡ್ಲಿ ಏನು ತಗೊಳ್ಳಿ ಸರ್, ಒಂದು ತೊಗೊಂಡ್ರೆ ಒಂದು ಫ್ರೀ. ಅದ್ರ ಜೊತೆಗೆ ಮಟನ್ ಲೆಗ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಇವು ಕೂಡ ಒಂದು ತೊಗೊಂಡ್ರೆ ಒಂದು ಫ್ರೀ ಸರ್. ಸರ್ ಮಟನಲ್ಲಿ ಬಂದರೆ ಮಟನ್ ಚಾಪ್ಸು, ಮಟನ್ ಉರ್ಬಾಡು, ಕುರುಮ, ಮಟನ್ ಕುರುಮ, ಕೈಮಾ, ಬೋಟಿ ಎಲ್ಲ ಸಿಗುತ್ತೆ ಸರ್. ಅದೇ ಚಿಕನ್ ಅಂತ ಬಂದಾಗ ಕರ್ಬೇವು chicken, pepper chicken, chilli chicken, chicken ಉರ್ಬಾಡು, ಬೆಳ್ಳುಳ್ಳಿ ಕಬಾಬು, ಲಾಲಿಪಾಪು, ನಾರ್ಮಲ್ ಕಬಾಬು ಎಲ್ಲ ಸಿಗುತ್ತೆ ಸರ್. ಅದ್ರ ಜೊತೆಗೆ ಮುದ್ದೆ, ಚಪಾತಿ, ಪರೋಟ, ಬಿರಿಯಾನೀಸು, ವೆರೈಟಿ ಬಿರಿಯಾನೀಸು, ನಾಟಿ ಕೋಳಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಸಿಗುತ್ತೆ ಸರ್. ಬನ್ನಿ ಸರ್ ತೋರಿಸ್ಕೊಡ್ತೀನಿ. ಇದು ಇತಿಕ್ ಬೇಳೆ ಚಿಕನು, ಇದು ತಿಂತಾರೆ ಇತ ಓ ಇತ. ಇದು ಮಟನ್ ಕುರ್ಮಾ ಹೆಂಗಿದೆ ನೋಡಿ, ಕುರ್ಮಾ ಸಖತ್ತಾಗಿದೆ. ಇದು chilli chicken, green chilli chicken ತಿಂತಾರೆ ಆಹಾ ನಾಲ್ಗೆಲ್ಲಿ ನೀರು ಬರ್ತದೆ, ಆ ಥರ ಇರುತ್ತೆ. ಇದು ಬೋಟಿ ಗೊಜ್ಜು, ಕಾಳು ಬೋಟಿ ಗೊಜ್ಜು, ಮೊಳಕೆ ಕಟ್ಟಿರೋ ಕಾಳು ಹಾಕಿ ಬ ಮಾಡಿರೋಂಥ ಬೋಟಿ ಗೊಜ್ಜು. ಇದು ತಿಂದರೆ ನಿಮ್ಮ ಬೋಟಿ ಖುಷಿ ಪಡುತ್ತೆ ಸರ್. ಕೈಮಾ ಈ ಉಂಡೆ ನೋಡ್ತಾರೆ, ತಿಂತಾರೆ, ಗುಳುಂ ಗುಳುಂ ಅಂತ ಹೋಯ್ತದೆ ಗಂಟ್ಲೊಳಿಕೆ ಸರ್. ನಮ್ಮ ಹೋಟ್ಲಲ್ಲಿ ಬಿರಿಯಾನಿ ಫೇಮಸ್ ಅಲ್ಲ, ಕಾಲು ಸೂಪು ಕೂಡ ಫೇಮಸ್ಸು. ನೋಡಿ ಸರ್ ಕಾಲು ಹೆಂಗ್ ಬಂದಿದೆ, ಸೂಪ್ ನೋಡಿ ಸರ್ ಹೆಂಗಿದೆ. ಸೀಕ್ರೆಟ್ ಏನಿಲ್ಲ ಸರ್. ಈಗ ಕರ್ನಾಟಕಗಳಲ್ಲಿ ಏನು ಮಾಡ್ತಾರೆ, ಸೌದೆಲ್ಲಿ ಅಡುಗೆ ಮಾಡ್ತಾರೆ, ಮಸಾಲೆಗಳು ಅವರೇ ರೆಡಿ ಮಾಡ್ಕೋತಾರೆ. ಸೇಮ್ ಕೂಡ ನಾವು ಕೂಡ ಮಸಾಲೆಗಳನ್ನ ನಾವೇ ಮಾಡ್ಕೋತೀವಿ, ಸೌದೆಲ್ಲಿ ಅಡುಗೆ ಮಾಡ್ತೀವಿ, ಹಂಗಾಗಿ ಆ ಟೇಸ್ಟು ಬರುತ್ತೆ ಸರ್. ಸರ್ ಇದು ನಾಗರಬಾವಿ ಪಾಪರೆಡ್ಡಿಪಾಳ್ಯ ಆಲದ ಮರ ಬಸ್ ಸ್ಟಾಪ್ ಎದುರುಗಡೆ, near by Nagarbhavi B D O complex. ನಮ್ಮ ಹೋಟ್ಲಿಗೆ ಬಂದರೆ ನೀವು ಕರ್ನರೆ ಊಟಕ್ಕೆ ಏನಾದ್ರು ಮಿಸ್ ಮಾಡ್ಕೊಂಡು ಎಲ್ಲಾರು ಕನ್ನಡ ಊಟ ಮಾಡೋಕಪ್ಪ ಅಂತ ನಾವು ಫೀಲ್ ಬಂತು ಅಂತಂದರೆ ಪಕ್ಕಾ ನಮ್ಮ ಹೋಟ್ಲಿಗೆ ಬನ್ನಿ, ನಿಮ್ಮ ಕರ್ನರೆ ಊಟ ಮಾಡೋ ಫೀಲು ಡೆಫಿನೆಟ್ಲಿ ನಮ್ಮ ಹೋಟ್ಲಲ್ಲಿ ಸಿಗುತ್ತೆ.
ನಾವಿಲ್ಲಿ ಯೂಶ್ವಲಿ ಬಂದಾಗ ನಾವು ಬಿರಿಯಾನಿ ಮಾಡ್ತೀವಿ, ಮತ್ತು ಕೈಮಾ ಮಾಡ್ತೀವಿ, ಮತ್ತು ಮಟನ್ ಬಿರಿಯಾನಿ ಮಾಡ್ತೀವಿ. ಮತ್ತು ಇಲ್ಲೊಂದು ಆಫರ್ಗಳಿರ್ತವೆ ಯಾವಾಗಲೂ ಇವ್ರ ಹತ್ರ, one plus one chicken biryani, ಮತ್ತು ನಾಟಿ ಕೋಳಿದು chicken biryani one plus one offer ಇರುತ್ತೆ. ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ಭಾಳ ಚೆನ್ನಾಗಿರುತ್ತೆ, ಮತ್ತು ರೇಟ್ ಕೂಡ ಅಫೋರ್ಡಬಲ್ ಆಗಿದೆ. ಎಲ್ಲರೂ ತೊಗೊಳ್ಬೋದು, ತಿನ್ಬೋದು, ಮತ್ತು ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ.
ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಬಂದಿರೋದು, ಬಟ್ ನೋಡ್ತಾ ಇದ್ದೋ ಬೋರ್ಡ ಹೋಗ್ತಾ ಬರ್ತಾ ಬಂದಿರಲಿಲ್ಲ. ಇವತ್ತು ಬಂದಿದ್ದೀವಿ, ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಕಾಲು ಸೂಪ್ ಮಾಡಿದ್ದೆ, ಒಂದು ಲೆಗ್ಗು ಬಿರಿಯಾನಿ ಮಾಡಿದ್ದೆ. ಇನ್ನೂ ಪಾರ್ಸೆಲ್ ಬೇರೆ ತೊಗೊಂಡೋಗ್ಬೇಕು ಅಂದ್ಕೊಂಡಿದ್ದೀನಿ.
ಚೆನ್ನಾಗಿದೆ. ನಾವೆಲ್ಲ ಹೊರಗಡೆ ಹೋಗಿದ್ವಿ, ಹಿಂಗೆ ಬರ್ತಾ ಹಿಂಗೆ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೂಪು ನಾರ್ಮಲ್ ಮೈಲ್ಡಾಗಿದೆ, ಚೆನ್ನಾಗಿದೆ. ಬಿರಿಯಾನಿ ಕೂಡ ಚೆನ್ನಾಗಿದೆ, ಮೈಲ್ಡಾಗಿದೆ, ಚೆನ್ನಾಗಿದೆ.